ನಮಸ್ಕಾರ, ಸಾಮ್ರಾಟ್ ಟಿವಿಗೆ ಸ್ವಾಗತ. ನಾನ್ ಶ್ರೀರಕ್ಷಾ ಹಿರೇಮಠ. ಪಾಕಿಸ್ತಾನದ ಉಪಪ್ರಧಾನಿ ಇಶಾಕ್ ದಾರ್ ಅವರು ಭಾರತದೊಂದಿಗಿನ ಕದನ ವಿರಾಮ ಒಪ್ಪಂದವನ್ನ ಮೇ ಹದಿನೆಂಟು ಎರಡ್ ಸಾವಿರದ ಇಪ್ಪತ್ತ ಐದರವರೆಗೆ ವಿಸ್ತರಿಸಲಾಗಿದೆ ಎಂದು ದೃಢೀಕರಿಸಿದ್ದಾರೆ. ಇನ್ನು ಮೇ ಹತ್ತು ಎರಡ್ ಸಾವಿರದ ಇಪ್ಪತ್ತ ಐದರಂದು ಇಬ್ಬರು ಡಿಜಿಎಂಗಳ ನಡುವಿನ ತಿಳುವಳಿಕೆಯ ಜೊತೆಗೆ ಜಾಗರೂಕತೆಯ ಮಟ್ಟವನ್ನ ಕಡಿಮೆ ಮಾಡಲು ವಿಶ್ವಾಸವೃದ್ಧಿ ಕ್ರಮವನ್ನ ಕೂಡ ಮುಂದುವರಿಸಲು ನಿರ್ಧರಿಸಲಾಗಿದೆ ಎಂದು ಅಧಿಕಾರಿಗಳು ಗುರುವಾರ ಈ ಒಂದು ಮಾಹಿತಿಯನ್ನ ತಿಳಿಸಿದ್ರು. ಇನ್ನು ವರದಿಯ ಪ್ರಕಾರ ಪಾಕಿಸ್ತಾನದ ವಿದೇಶಾಂಗ ಸಚಿವ ಇಶಾಕ್ ದಾರ್, ಪಾಕಿಸ್ತಾನದ ಡಿಜಿಎಂಒ ಮೇಜರ್ ಜನರಲ್ ಕಾಶಿಫ್ ಅಬ್ದುಲ್ಲಾ ಮತ್ತು ಭಾರತದ D G M lieutenant general Rajiv Ghai ಅವರು ಕೂಡ ಗುರುವಾರ ಹಾಟ್ಲೈನ್ ನಲ್ಲಿ ಕದನ ವಿರಾಮದ ಬಗ್ಗೆ ಚರ್ಚಿಸಿದ್ದಾರೆ ಎಂದು ಹೇಳಿಕೊಂಡಿದ್ದು ಇದೆ. ಇನ್ನು ಈಗ ಕದನ ವಿರಾಮವನ್ನ ಮೇ ಹದಿನೆಂಟರವರೆಗೆ ವಿಸ್ತಾರ ಮಾಡಲಾಗಿದೆ. ಪಹಲ್ಗಾಮ್ ಭಯೋತ್ಪಾದಕ ದಾಳಿಗೆ ಪ್ರತಿಕಾರವಾಗಿ ಮೇ ಏಳರ ಮಧ್ಯರಾತ್ರಿಯ ನಂತರ ಭಾರತವು ಪಾಕಿಸ್ತಾನ ಮತ್ತು ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿನ ಭಯೋತ್ಪಾದಕ ಶಿಬಿರಗಳ ಮೇಲೆ ಆಪರೇಷನ್ ಸಿಂಧೂರ ಆರಂಭಿಸಿತ್ತು. ಇನ್ನು ಇದಾದ ಬಳಿಕ ಒಂದು ದಿನದ ನಂತರ ಪಾಕಿಸ್ತಾನವು ಗಡಿಯ ಸಮೀಪವಿರುವಂತಹ ಸೇನಾ ನೆಲೆಗಳ ಮೇಲೆ ಡ್ರೋನ್ ಮತ್ತು ಕ್ಷಿಪಣಿ ದಾಳಿಯನ್ನ ನಡೆಸಿದ ನಂತರ ಭಾರತ ಅದನ್ನ ವಿಫಲಗೊಳಿಸಿತ್ತು. ಇದಾದ ನಂತರ ದೇಶದ ನಡುವಿನ ಉದ್ವೇಗ ಮತ್ತೆ ತೀವ್ರಗೊಂಡಿತ್ತು. ಈ ಕದನ ವಿರಾಮವು ಎರಡ್ ಸಾವಿರದ ಇಪ್ಪತ್ತ ಒಂದರಲ್ಲಿ ಎರಡೂ ದೇಶಗಳ ಒಪ್ಪಿಕೊಂಡು ಒಡಂಬಡಿಕೆಯ ಭಾಗವಾಗಿತ್ತು. ಇನ್ನು ಇದರಲ್ಲಿ ಗಡಿ ನಿಯಂತ್ರಣ ರೇಖೆ ಉದ್ದಕ್ಕೂ ಶಾಂತಿಯನ್ನ ಕಾಪಾಡಲು ಒಪ್ಪಿಕೊಳ್ಳಲಾಗಿತ್ತು. ಆದ್ರೆ ಧಾರ್ ಅವರು ಈ ಒಂದು ವಿಸ್ತರಣೆಯು ಎರಡೂ ದೇಶಗಳ ನಡುವಿನ ಸಂಭಾಷಣೆಯನ್ನ ಮುಂದುವರೆಸಲು ಮತ್ತು ಶಾಂತಿಯುತ ಸಂಬಂಧವನ್ನ ಉತ್ತೇಜಿಸಲು ಸಹಾಯಕವಾಗಲಿದೆ ಎಂದು ತಿಳಿಸಿದ್ರು. ಇನ್ನು ಪಾಕಿಸ್ತಾನದ ಉಪಪ್ರಧಾನಮಂತ್ರಿಯಾಗಿಯೂ ಕಾರ್ಯನಿರ್ವಹಿಸುತ್ತಿರುವಂತಹ ದಾರ್ ಈ ಕದನ ವಿರಾಮವನ್ನ ಕಾಪಾಡಿಕೊಳ್ಳಲು ಎರಡೂ ದೇಶಗಳು ಬದ್ಧವಾಗಿವೆ ಎಂದು ಒತ್ತಿ ಹೇಳಿದ್ದಾರೆ. ಈ ಒಪ್ಪಂದವು ಜಮ್ಮು ಮತ್ತು ಕಾಶ್ಮೀರದ ಗಡಿಯಲ್ಲಿ ವಾಸಿಸಿರುವಂತಹ ಜನರಿಗೆ ಸ್ಥಿರತೆ ಮತ್ತು ಭದ್ರತೆಯನ್ನ ಒದಗಿಸುವ ಗುರಿಯನ್ನ ಹೊಂದಿದೆ ಅಂತ ಹೇಳಲಾಗ್ತಾ ಇದೆ.